ಏನ್ ಕನ್ನಡದವ್ರು ಅಂದ್ರೆ ಅಷ್ಟು ಕೇವಲ ಹೋದ್ರ ನಿಮಗೆ ನನ್ನ ಮಕ್ಕಳ?
SIIMA AWARD ದುಬೈನಾಗ ನಡೆದಿತ್ರಿ ಒಂದು ಫಂಕ್ಷನ್. ಅದ್ರಾಗ ಎಲ್ಲರೂ ಆಕ್ಟರ್ಸ್ ಹೋಗಿದ್ರೆ, ಎಲ್ಲೋ ಒಂದ್ ಕಡೆ ದುನಿಯಾ ವಿಜಯಣ್ಣನು ಹೋಗಿದ್ದಾಗ ಅಲ್ಲಿ ಅವ್ರಿಗೆ ಲಾಸ್ಟಿಗೆ ಕರೆದ ಅವಾರ್ಡ್ ಕೊಟ್ರ. ಅದಕ್ಕೆ ತಲೆ ಹಾಪಾಗಿ ದುನಿಯಾ ವಿಜಯಣ್ಣ ಏ ಹಿಂಗ್, ಯಾಕಂದ್ರೆ ಕನ್ನಡದವ್ರಿಗೆ ಮೊದ್ಲು ಆದ್ಯತೆ ಕೊಡ್ರಿ ಅಂತಾನೆ. ಯಾಕಂದ್ರೆ ಕೆಲವು ಮಂದಿಗೆ ಹೇಳ್ಬಿಡ್ತೀನಿ ನಾ, ಯಾಕಂದ್ರೆ ಇದ್ರ ಬಗ್ಗೆ ಮಾತಾಡಂಗಿಲ್ರಿ ಅದ್ರ ಬಗ್ಗೆ. ದುನಿಯಾ ವಿಜಯಣ್ಣ ಅಂತ ಹ್ಯಾಟ್ಸ್ ಆಫ್ ಅಂತ ಕೊಡ್ತೀನಿ, ಯಾಕಂದ್ರೆ ಇದ್ರ ಬಗ್ಗೆ ಡೈರೆಕ್ಟ್ ಆಗಿ ಮಾತಾಡೋದಲ್ಲ, ಅದು ಬೇಕಂತೀನಿ. ಯಾಕಂದ್ರೆ ಕರೆಕ್ಟ್ ಜಾಡ್ಸಿದ್ರು ನೋಡ್ರಿ. ಯಾಕಂದ್ರೆ ಲಾಸ್ಟಿಗೆ ಕರೆಸಿ ಲಾಸ್ಟಿಗೆ ಮಟ್ಟ ಕುಂಡ್ರಿಸಿ ಒಂದು ಫಂಕ್ಷನ್ ನಡಿಬೇಕಿಲ್ಲ ಅಂದ್ರೆ ಹನ್ನೆರಡು ಹದಿಮೂರು ತಾಸು ನಡೀತೈತಿ. ಸೊ ಹನ್ನೆರಡು ಹದಿಮೂರು ತಾಸು ನೋಡಿಸಿ ಎಲ್ಲಾರ್ಗು ಎಲ್ಲಾ ಸ್ಟೇಟ್ದವ್ರಿಗೂ ಕರೆಸಿ ಲಾಸ್ಟ್ ಕರ್ನಾಟಕ ಇಂಡಸ್ಟ್ರಿದವ್ರಿಗೆ ಕರೆಸಿ ಅಂದ್ರೆ ಇವ್ರ ಬಗ್ಗೆ ಏನಂತ ಅರ್ಥ ಆಗತ್ತಂದ್ರ, ಅಂದ್ರೆ ಕನ್ನಡ ಬಗ್ಗೆ ಅಷ್ಟು ಕೇವಲ ಅಷ್ಟು ಕೇವಲ ಆಗ್ಬಿಟ್ಟಿದ್ರಿ ನನ್ನ ಮಕ್ಕಳಿಗೆ. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಒಪ್ಪನ್ಲಿ ಹೇಳ್ತೀನಿ ನಾನು, ಈ ತರ ಹಿಂಗ್ ಮಾಡೋದಿತ್ತು ಅಂದ್ರೆ SIIMA ಅವಾರ್ಡು ಬೇಡ, ನಮ್ಗೆ ಯಾವ ಸುಡುಗಾಡು ಬೇಡ. ನಮ್ಮ ಕರ್ನಾಟಕದವ್ರು ನಾವು ಫಿಲ್ಮ್ ಇಂಡಸ್ಟ್ರಿದವ್ರು ನಮ್ಮದೇ ಆದ ಅಂತ ಕರ್ನಾಟಕದ ಒಂದು ಫಿಲ್ಮ್ ಫೇರ್ ಅವಾರ್ಡ್ ಮಾಡ್ಕೊಂಡು ನಾವ್ ಇರ್ತೀವಿ. ಸೊ ಅದೇ ಕಾರಣಕ್ಕೂ ಅಲ್ಲಿ ಕರೆಸಿ ಆ ತರ ಮಾತಾಡೋದು ದುನಿಯಾ ವಿಜಯ್ ಅಂತೂ ನೆಕ್ಸ್ಟ್ ಲೆವೆಲ್ ಝಾಡ್ಸಿದ ಸ್ಟೇಜ್ ಮೇಲೆ. ಯಾಕಂದ್ರೆ ಬೇಕಂತಾರೆ, ಯಾಕಂದ್ರೆ ಕೆಲವು ಮಂದಿ ಆಕ್ಟರ್ಸ್ ಮಾತಾಡಂಗಿಲ್ಲ, ಯಾಕಂದ್ರೆ ಅವ್ರ ಸಿನಿಮಾ ಕರ್ನಾಟಕ ಬಿಟ್ಟು ಬೇರೆ ಕಡೆನೂ ಹೋಗ್ಬೇಕು. ಸೊ ಅಂತವ್ರು ಇಲ್ಲಿ ಬಗ್ಗೆ ಮಾತಾಡಂಗಿಲ್ಲ. ಸೊ ಎಲ್ಲ ಪ್ರತಿಯೊಂದಕ್ಕೂ ಅದನ್ನ ನಮ್ಮವರ ಮಾತಾಡ್ಕೊಂಡ್ ಕುಂತಾಗ, ಸೊ ಲಾಸ್ಟ್ ಟೈಮ್ ದರ್ಶನ ಅನ್ನೋ ಒಂದು ಮಾತಂದಾರೆ, SIIMA ಅವಾರ್ಡ್ ಏನಾದ್ರು ಕರ್ನಾಟಕ ಬಂದ್ರೆ ಅದು ಫ್ರಂಟ್ ಲೈನ್ದಾಗ ನಮ್ಮ ಆಕ್ಟರ್ಸ್ ಇರ್ಬೇಕು. ಅಂದ್ರೆ ನಮ್ಮ Kannada industries hero heroines front ಲೈನ್ದಾಗ ಕುಂತ್ರೆ ಮಾತ್ರ ಆ ಫಂಕ್ಷನ್ ನಡೀತೈತಂತ, ನಡೆದ್ರೆ ಮಾತ್ರ ಆ ಫಂಕ್ಷನ್ ನಡೆದ್ರೆ ಮಾತ್ರ ನಾ ಹೋಗ್ತೀನಿ, ಇಲ್ಲಾಂದ್ರೆ ನಾ ಹೋಗಲ್ಲ ಅಂತಂದ್ರಲ್ಲ. ಸೊ ಲಾಸ್ಟ್ ಟೈಮ್ ಹಂಗಾತ್ ನೋಡ್ರಿ, SIIMA ಅವಾರ್ಡ್ ಕರ್ನಾಟಕ ಬಂತ್ರಿ. ಸೊ ಬಂದಾಗ ಅವಾಗ ಏನ್ ಮಾಡ್ತಾರೆ ಅಂದ್ರೆ ದರ್ಶನ ಇನ್ವೈಟ್ ಆದ, ಇನ್ವೈಟ್ ಆದ್ಮೇಲೆ ಅಲ್ಲಿ ಹೋಗಿ ಫ್ರಂಟ್ ಲೈನಾಗ ಕುಂತ ಅವಾರ್ಡ್ ತಗೊಂಡ್ ಬಂದ್ರ. ಅದಕ್ಕೆ ಬೇಕಂತೀನಿ ಎಲ್ಲ, ಅದಕ್ಕಂತೀನಿ. ಯಾಕಂದ್ರೆ ದುಬೈ ಮಟ್ಟ ಹೋಗಿ ಸೊ ಹನ್ನೆರಡು ಹದಿಮೂರು ತಾಸಲ್ಲಿ ಕುಂಡ್ರಿಸಿ ಆಮೇಲೆ ಎಲ್ಲಾ ಭಾಷೆದವ್ರು ಕರೆಸಿ ಆಮೇಲೆ ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿನವ್ರಿಗೆ ಲಾಸ್ಟ್ ಲಾಸ್ಟಿಗೆ ಅಂದ್ರೆ ಕರೆಸಿ ಇವ್ರ ಪ್ರಕಾರ ಏನಂತ ತಿಳ್ಕೊಂಡ್ರ ಅಂತ ನಾನು. ಯಾಕಂದ್ರೆ ಕನ್ನಡದ ಬಗ್ಗೆ ಇವ್ರಿಗೆ ಅಭಿಮಾನ ಆಯ್ತು, ಯಾಕಂದ್ರೆ ದುಬೈದವ್ರಿಗೂ ಕನ್ನಡ ಬಗ್ಗೆ ಅಷ್ಟು ಅಭಿಮಾನ ಇದ್ರೆ ಸೊ ಹಿಂಗ್ ಮಾಡ್ತಿದ್ದಿಲ್ಲ ಅಂತೀನಿ. ಯಾಕಂದ್ರೆ ಅಲ್ಲಿ ಸ್ಪಾನ್ಸರ್ಸ್ ಅಲ್ಲಿ ಮೆಂಟರ್ಸ್ ಎಲ್ಲ ಕನ್ನಡದವ್ರಿ, ಕರ್ನಾಟಕದವ್ರೆ. ಸೊ ಎಲ್ಲ ಒಂದ್ ಕಡೆ ಅವ್ರನ್ನೂ ಅಂದ್ರೆ ಏನಂದ್ರೆ ಕೆಲವು ಮಂದಿ ಹೀರೋಗಳು ಮಾತಾಡಿಲ್ರಿಪ್ಪ, ಅದಕ್ಕೆ ಭಾಳ ಬೇಜಾರ್ ಬಂತ. ಯಾಕಂದ್ರೆ ಸೊ ನಮ್ಮ ಸು ಸುದೀಪ್ ಅಣ್ಣ ಅಂತೂ ಇದ್ದಂದ್ರೆ ನೆಕ್ಸ್ಟ್ ಲೆವೆಲ್ ಝಾಡ್ಸ್ಬಿಡ್ತಿದ್ದ. ಒಂದೇ ಮಾತು ಹಿಂಗ ಹಿಂಗ ಗೊತ್ತಾಗ್ಬಿಡ್ತಿದ್ದ ಅಣ್ಣಾಗ, ಅಲ್ಲೇ ಸ್ಟೇಜ್ನಾಗ ಮುಲ್ಲಾಜಾಡಂಗಿಲ್ಲ ಅವ್ನು, ಡ್ಯಾಡ್ಸೇ ಬಿಡ್ತಾನವ ನೀ ಮುಲ್ಲಾಜ್ ಇಲ್ಲಾರ್ದಾಗ. ಸೊ ಸುದೀಪ್ ಅಣ್ಣ ಎಲ್ಲ ಒಂದ್ ಕಡೆ ಈ ಇದ್ರಾಗ ಒಂದ್ ಫಂಕ್ಷನ್ ಇಲ್ಲಾರ್ದ ಒಂದ್ ಕಾರಣ ಉಳ್ಕೊಂಡ್ರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ದುನಿಯಾ ವಿಜಯ್ ಅಂತೂ ನೆಕ್ಸ್ಟ್ ಲೆವೆಲ್ ಹೆಟ್ಟಿದ್ರೆ ಒಂದ್ಸಲ ಹೆಟ್ಟಬೇಕ್ರಿ ಒಂದ್ಸಲ, ಅಂದಾಗ ಒಂದ್ಸಲ ಗೊತ್ತಾಕೈತಿ. ಯಾಕಂದ್ರೆ ನಮ್ಮ ಕರ್ನಾಟಕದವ್ರು ಕನ್ನಡ ಫಿಲ್ಮ್ ಇಂಡಸ್ಟ್ರಿದವ್ರು ಅಂದ್ರೆ ಇವ್ರಿಗೆ ಬೇರೆ ಭಾಷೆದವ್ರಿಗೆ ಕೇವಲ ಅನ್ಸ್ಬಿಟ್ಟೈತಿ. ಸೊ ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ ಫಿಲ್ಮ್ ಸಿಮ್ದವ್ರು ಮಾತಾಡತ್ತಿಲ್ಲ ಅಂತ ಅನ್ಸತೈತಿ. ಯಾಕಂದ್ರೆ ನಿಮ್ಮ ಫಿಲ್ಮ್ ಬೇರೆ ಕಡೆ ಹೊರಗ್ ಹೊರಗೆ ಹೋಗ್ಬೇಕು, ಅಥವಾ ನಿಮ್ಮ ಭಾಷೆ ಒಂದು ನೀವು ಒಂದು ತೆಗ್ದಿರೋ ಒಂದು ಫಿಲ್ಮ್ ಬೇರೆ ಕಡೆ ಹೋದಾಗ ಅಲ್ಲಿ ಹಿಟ್ ಆಗಂಗಿಲ್ಲ ಅನ್ನೋ ಕಾರಣಕ್ಕೆ ನೀವು ಕನ್ನಡ ಈ ಮ್ಯಾಟರ್ ಬಗ್ಗೆ ನೀವು ಮಾತಾಡಿಲ್ಲ ಅನ್ಸ್ ನೋಡ್ರಿ. ಯಾಕಂದ್ರೆ ಪ್ರತಿಯೊಬ್ಬ ಆಕ್ಟರ್ ಕೂಡ ಇದಕ್ಕೆ ರಿಪ್ಲೈ ಮಾಡ್ಬೇಕ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಕನ್ನಡ ಫಿಲ್ಮ್ ರೀ, ಯಾಕಂದ್ರೆ ಅಲ್ಲಿ ಹನ್ನೆರಡು ಹದಿಮೂರು ತಾಸು ಮಟ್ಟ ಲಾಸ್ಟ್ ಕೊಂಡ್ರಿ ಬೇರೆ ಭಾಷೆನ ಎಲ್ಲಾರು ಕರೆಸಿ ಅವಾರ್ಡ್ ಕೊಟ್ಟ ನಮ್ ಲಾಸ್ಟ್ ಮಟನು ಹಿಂಗ್ ಕುಂತ ಹನ್ನೆರಡು ಹನ್ನೆರಡು ಹದಿಮೂರು ತಾಸು ಎಲ್ಲ ಮನಿಗೆ ಹೋಗೋ ಟೈಮ್ನಾಗ ನಮ್ಮನ್ನ ಕರೆದು ಅವಾರ್ಡ್ ಕೊಡ್ತಾರಂದ್ರೆ ಇವ್ರಿಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಕನ್ನಡ ಬಗ್ಗೆ ಕನ್ನಡ ಫಿಲ್ಮ್ ಇಂಡಸ್ಟ್ರೀಸ್ ಬಗ್ಗೆ ಯಾರಾದ್ರೂ ಏನಾದ್ರೂ ಮಾತಾಡಿದ್ರೆ ನನಗಂತೂ ತಲೆ ಘೂಮ್ ಅಂತಿದ್ ನೋಡ್ರಿ. ಯಾಕಂದ್ರೆ ನಾ ಮುಲಾಜ್ ಇಡಂಗಿಲ್ರಿ ಯಾರಿಗಾದ್ರು. ಯಾಕಂದ್ರೆ ನಮ್ಮ ಒಂದು ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ನಮಗೊಂದು ಹೆಮ್ಮೆ ಐತಿ. ಯಾಕಂದ್ರೆ ಎಲ್ಲ ಇವತ್ತಿನ ದಿವಸ ಯಾವ ಲೆವೆಲ್ ಹೊಂಟಾವ ಅಂದ್ರೆ ಪ್ರತಿ ಒಂದು ಫಿಲ್ಮ್ನು ನೆಕ್ಸ್ಟ್ ಲೆವೆಲ್ ಹೊಂಟ. ಬರೀ ಕರ್ನಾಟಕ ಅದಲ್ದೆ ಅಷ್ಟು ಬೇರೆ ಭಾಷೆಗೆ ಟ್ರಾನ್ಸ್ಲೇಟ್ ಆಗಿ, ಬೇರೆ ಡಬ್ಬಿಂಗ್ ಆಗಿ, ಅವ್ರು ತಗೊಂಡ್ ಹೋಗಿ ಅವ್ರು ದುಡ್ಡು ಮಾಡತ್ತಾರೆ. ಅದನ್ನ ಎಲ್ಲ ಒಂದ್ ಕಡೆ ಕನ್ನಡ ಇಂಡಸ್ಟ್ರೀಸ್ ಬಗ್ಗೆ ಗೌರವ ಕೊಡಬೇಕಂತೀನಿ, ಕೊಡಬೇಕ, ಮುಲಾಜಾಡಂಗಿಲ್ಲ, ಕೊಡಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಬೇಕಾದವ ಆದ್ರೂ ತಲೆ ಕೆಡ್ಸ್ಕೊಂಗಿಲ್ಲ. ಕನ್ನಡ ಬಗ್ಗೆ, ಕರ್ನಾಟಕ ಫಿಲ್ಮ್ ಇಂಡಸ್ಟ್ರೀಸ್ ಬಗ್ಗೆ ಯಾರಾದ್ರೂ ಏನಾದ್ರೂ ಮಾತಾಡಿದ್ರೆ ತಲೆಗೆ ಹೂ ಅಂತ ನನಗೆ. ಯಾಕಂದ್ರೆ ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, SIIMA AWARD ನಡ್ಸೋರ್ಗೆ ಒಂದು ರಿಕ್ವೆಸ್ಟ್, ಒಂದು ಆರ್ಡರ್ ಅಂತ ತಿಳ್ಕೊರಿ. ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿನ ಕಡೆಗಣಿಸಿ ನೀವೇನಾದ್ರು ಈ ತರ ಮಾಡಿದ್ರೆ ನೆಕ್ಸ್ಟ್ ಟೈಮ್ ನಮ್ಮ ಕರ್ನಾಟಕ ಫಿಲ್ಮ್ ಇಂಡಸ್ಟ್ರೀಸ್ ಅಲ್ಲ, ಕರ್ನಾಟಕದ ಒಳಗೆ ಎಂಟರ್ ಕೊಡಾಕು ನಿಮ್ಮನ್ನ ನಾವು ಬಿಡಂಗಿಲ್ಲ.